ಬನ್ನಿ ಅಂತ ಚರ್ಚೆಗೆ ಸವಾಲ್ ಹಾಕಿದ್ರಿ, ಅವ್ರು ಮಾತ್ರ ಯಾವ್ದಕ್ಕೂ ಒಪ್ಕೋತಿಲ್ವಲ್ಲ ಸರ್?
ಹಿಂದೆ ತಗೊಳ್ಳಿ. ಯಾಕೆ ಸರ್ ಬರ್ತಾ ಇಲ್ಲ? ನಿಮ್ ಸವಾಲ್ ಸ್ವೀಕರಿಸ್ತಾ ಇಲ್ಲ ಯಾಕ ಕುಮಾರಸ್ವಾಮಿ ಅವರು?
ಆಯ್ತು ಬಿಡಿ. ಸರಿ, ನೋಡಿ, ನನಗೆ ಪರ್ಸ್ನಲಿ ನಾನು ಅವ್ರಿಗೆ ಬಹಳ ಗೌರವ ಕೊಡ್ತಿದ್ದೆ, ಈಗೂ ಕೊಡ್ತೀನಿ, ಮುಂದೆನೂ ಕೊಡ್ತೀನಿ.
ಹಾ ಸರ್.
ಬಟ್ ಪದೇ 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 ವೈಯಕ್ತಿಕವಾಗಿ ಬಂಡೆ ಕಲ್ಲು ಹೊಡೆದ್ಬಿಟ್ಟ, ಶಾರು ಚೂ ಚೂರಿ ಹಾಕ್ಬಿಟ್ಟ, ವಿಷ ಕೊಟ್ಬಿಟ್ಟ, ಸಿ ಇವೆಲ್ಲ ಹಿರಿಯರಿಗೆ ಗೌರವ ಕೊಡುವಾಗ ಗೌರವನ ಸ್ವೀಕಾರ ಮಾಡಬೇಕು,
ಅದೇ
ಸ್ವೀಕಾರ ಮಾಡಿ. ಪಾಲಿಟಿಕ್ಸ್ ಅಲ್ಲಿ ಯಾವುದು ಶಾಶ್ವತ ಅಲ್ಲ. ಬೇಕಾದ್ರೆ ನೀವು ಬರ್ಕೊಳ್ಳಿ, after this parliament election where his party will stand, then ಆಮೇಲೆ ನಾನು ಮಾತಾಡೋಣ. ನಮ್ಮಂಥವ್ರನ್ನ ಕಳ್ಕೊಳ್ಳೋದಿದೆಯಲ್ಲ, ನಾನು ಕಳ್ಕೊಂಡಂಗಲ್ಲ, ಒಂದು ಸಮುದಾಯ ಕಳ್ಕೊಂಡ.
ಹಾಂ
ನಾನು ಸಮುದಾಯಕ್ಕೋಸ್ಕರ ನಾನು ಗೌರವ ಕೊಟ್ಟಿದ್ದು, ಅವ್ರು ಏನಂದ್ರೂ ತಕ್ಕೊಂಡಿದ್ದೆ. But there is limit for everything. Personal attack, ಮತ್ತೊಂದು ಅಟ್ಯಾಕು, ಏನೇನೋ ಯಾವುದೋ ಹೆಣ್ಮಕ್ಳು ಕೈಲಿ ಜಮೀನು ಬರ್ಸ್ಕೊಬಿಟ್ಟಿದ್ದು. ಯಾವ ಹೆಣ್ಮಕ್ಳು ಮಾಡಿದ್ರು? ಬಂಡೆ ಹೊಡೆದು ನನ್ನ ಬಂಡೆ ಅದು, ನನ್ನ ಕಲ್ಲು, ನನ್ನ ಆಸ್ತಿ, ನನ್ನ ಜಮೀನದ ಬಂಡೆ ನಾನು ಹೊಡೆದು ನಾನು ಬದುಕೊಂಡಿದ್ದೀನಪ್ಪ. ಯಾವುದೋ ಒಂದು ಕಾಲದಲ್ಲಿ ನಾನು ಮಾಡ್ತಿದ್ದೆ. ಈಗ ಈಗ ನನ್ನ ಮಕ್ಕಳ ಕಾಲಕ್ಕೆ ಅದು ಆಗ್ಬೋದು ಅಂತ ಬಿಟ್ಬಿಟ್ಟೆ ನಾನು. ಅವೆಲ್ಲ ಬೇಡ. ಆಯ್ತು, ಅವ್ರ ಕೈಲಿ ಸವಾಲ್ ಸ್ವೀಕಾರ ಮಾಡಕ್ಕೆ ಬಿಟ್ಬಿಡೋಣ.
ಹಾಂ
ಅಸೆಂಬ್ಲಿ ಬಂದ್ಮೇಲೆ ನೆಕ್ಸ್ಟ್ ಎಲೆಕ್ಷನ್ ಆದ್ಮೇಲೆ ಮಾತಾಡೋಣ.
N N G O N G O ಕೊಡೋಕ್ಕೋಸ್ಕರ ಅಪಾರ್ಟ್ಮೆಂಟ್ಗಳಿಗೆ ಬೆದರಿಕೆ ಹಾಕಿದಿರಿ ಮತ್ತೆ
N C N O C
N N O C ಕೊಡೋದಕ್ಕೋಸ್ಕರ
ಕೊಡಕ್ಕೆ ಸರ್.
ಕೊಡಕ್ಕೆ.
ನನ್ನ ತಮ್ಮಂಗ್ ಓಟ್ ಹಾಕ್ಲಿಲ್ಲ ಅಂದ್ರೆ ಕುಡಿಯೋಕ್ ನೀರ್ ಸರಬರಾಜು ಮಾಡಲ್ಲ ಅಂತ ಎಲ್ಲ ಬ್ಲಾಕ್ ಮೇಲ್ ಮಾಡ್ತಾ ಇದ್ದೀರಂತಾವು.
ನೋಡಪ್ಪ, ಎಲ್ಲ ನೋಡ್ರಿ, ನಾವು ಬೆಂಗಳೂರು ನಗರದ ಎಲ್ಲ ಜನರಿಗೂ ನಾವು ಇವತ್ತು ಕುಡಿಯೋ ನೀರನ್ನ ಇಂಥ ಕಷ್ಟ ಕಾಲದಲ್ಲೂ ನಿಭಾಯಿಸ್ತಾ ಇದ್ವಿ. ಅವ್ರು ಏನಾದ್ರು ಮಾತಾಡಕ್ ಬೇಕಲ್ಲ, ಡಿಬೇಟ್ ಮಾಡ್ಬೇಕಲ್ಲ, ಅವ್ರ ಮಾತುಗಳನ್ನ, ಆ ಮುತ್ತು ರತ್ನಗಳನ್ನ ಡಿಬೇಟ್ ಮಾಡಕ್ಕೆ ಈಗ ನೋಡಿ ಬಿಜೆಪಿಯವರು ಎಲ್ಲ ಟಿವಿ ಚಾನೆಲ್ಗಳಿಗೆಲ್ಲ ಹೋಗ್ತಾವ್ರೆ, ಏನೇನೋ ಮಾತಾಡ್ತಾವ್ರೆ, ಏನೇನೋ ಆಂಗಲ್ ಅಲ್ಲಿ ಮಾತಾಡ್ತಾವ್ರೆ, ರಿಕ್ವೆಸ್ಟ್ ಮಾಡ್ಕೊತಾ ಇದಾರೆ ಇಲ್ಲಿಗೆ ಬಿಡಿ ಅಂತ. ನಾನು ಯಾರ್ರಿ? ಸಿ ನಡ್ದವ್ನು ಎಡಿತಾನೆ. ಯಾರು ಮಾತಾಡು ಅಂತ ಹೇಳಿದವ್ರು ಯಾರು? ಮಾತಾಡು ಅಂತ ಹೇಳಿದವ್ರು ಯಾರು? ಒಂದ್ಸತಿ ಮಾತಾಡಿದ್ಮೇಲೆ ಹೋಯ್ತು ಕೇಸು, ತಿರ್ಗಾ ಅವೆಲ್ಲ ಮಾಡಕ್ಕಾಗಲ್ಲ ಬಿಡಿ. Let me close it. ನನಗೆ ಮಿಕ್ಕಿದ್ದು ಬಟ್ ಏನಿದೆಯಲ್ಲ, ಜನಕ್ಕಾಗಿರೋದು, ಮಾನಸಿಕವಾಗಿ ಆಗಿರೋದಿದೆಯಲ್ಲ, ಅದನ್ನ ಯಾರು ತೆಗೆದಾಕಕ್ಕಾಗಲ್ಲ.
ಅಲ್ಲ ಸರ್, ಸರ್ provoke ಮಾಡ್ತಾ ಇದಾರ ಅಂತ ಸರ್ ಬೆಂಗಳೂರು ಗ್ರಾಮಾಂತರದಲ್ಲಿ
Sir, J D S
ಇರ್ಲಿ ಅವೆಲ್ಲ.
ತಮ್ಮನ್ನ ಈ ತರ ಹೇಳಿಕೆಗಳಿಂದ.
ಸಿ, ನಾನು ಬೆಂಗಳೂರು ಗ್ರಾಮಾಂತರಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಇದು ರಾಜ್ಯದ ವಿಚಾರ, ಇದು ಹೆಣ್ಮಕ್ಳ ವಿಚಾರ, ಹೆಣ್ಮಕ್ಳ ಸ್ವಾಭಿಮಾನದ ವಿಚಾರ ಬಿಡಿ. ಈಗ ಫಸ್ಟ್ ಬಿಜೆಪಿ ನಮ್ಗೆ ಮೇನ್ ಇರೋದು, ನಮ್ಗೆ ಬಿಜೆಪಿ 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 ತನ್ನ ಅಸ್ತಿತ್ವವನ್ನ ಪ್ರತಿದಿನ ಕಳ್ಕೊಳ್ತಾ ಇದೆ. ನಾನು ಕುಮಾರಸ್ವಾಮಿ ಹೇಳಿಕೆ ಕೊಟ್ಟರು, ಬೇರೆಯವ್ರಿಗೆ ಯಾಕೆ ಉತ್ತರ ಕೊಡ್ತಾ ಇಲ್ಲ ಬಿಜೆಪಿಯವರು? ಯಾಕೆ ಯಡಿಯೂರಪ್ಪನವ್ರು ಕೊಡ್ತಾ ಇಲ್ಲ? ಯಾಕೆ ಅಶೋಕ್ ಕೊಡ್ತಾ ಇಲ್ಲ? ಯಾಕೆ ಬೇರೆಯವರೆಲ್ಲ ಕೊಡ್ತಾ ಇಲ್ಲ? ಎಲ್ಲದಕ್ಕೂ ಮಾತಾಡ್ತಾರಲ್ಲ, ಅದಕ್ಕೆ ಅವ್ರು ಏನ್ ಮಾತಾಡಿದ್ರು, ಒಬ್ರು ಒಬ್ರು ಏನ್ ಮಾತಾಡಿದ್ರು ಎಲ್ಲ ಮುಗಿದೋಯ್ತಾ?
They should answer first.
ನಿನ್ನೆ ನಿನ್ನೆ ಆರ್ ಅಶೋಕ್ ಒಂದು ಸವಾಲ್ ಹಾಕಿದ್ದಾರೆ, ಡಿ ಕೆ ಶಿವಕುಮಾರ್ ಯಾವ ದೊಡ್ಡ ಒಕ್ಕಲಿಗ ನಾಯಕ, ಆರನೇ ಸ್ಥಾನಕ್ಕೆ ಹೋಗಿದೆ ಆ, ಜಾತಿ ಗಣತಿಯಲ್ಲಿ, ಅದರ ಬಗ್ಗೆ ಧ್ವನಿನೇ ಎತ್ತಿಲ್ಲ ಅಂತ ಹೇಳಿ.
Ashok ಹೇಳ್ತಾರೆ ಸರ್, ಡಿ ಸರ್ ಸಮುದಾಯ ಲೀಡರ್ ಎಲ್ಲ ಅವರು ಅಂತ.
ನಾನು ನಾಯಕನೇ ಅಲ್ಲ. ನಾನು ನಾಯಕ ಅಂತ ಹೇಳಿದ್ರು ಯಾರು? ನಾನು ನಾಯಕ ಅಂತ ಹೇಳಿದ್ರ? ನಾನೇ ನಾಯಕ ಅಲ್ಲ. ಅವ್ರು ನಾಯಕರು, ವಿರೋಧ ಪಕ್ಷದ ನಾಯಕರು, ದೊಡ್ಡ ನಾಯಕರು ಅವರು. ನಾನು ಸಾಮಾನ್ಯ ಒಬ್ಬ ಪ್ರತಿನಿಧಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.